ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemarimanasumotivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಕೇವಲ ಎರಡೇ ಎರಡು ದ್ರಾಕ್ಷಿ ಗಿಡಗಳು ಮನೆ ಮುಂದೆ ಚಪ್ಪರದ ರೂಪದಲ್ಲಿ ಹಾಕೊಂಡಿರ್ತಕ್ಕಂಥದ್ದು. ಆ ಎರಡೇ ಎರಡು ದ್ರಾಕ್ಷಿ ಗಿಡಗಳಿಂದ ಸುಮಾರು ಅರ್ಧ ಟನ್ಗಿಂತಲೂ ಹೆಚ್ಚಿನ ದ್ರಾಕ್ಷಿ ಹಣ್ಣು ದೊರೆತಿವೆ ಅಂತಂದರೆ ಭಾಳ ಕುತೂಹಲ ಆಗುತ್ತೆ ಸ್ನೇಹಿತರೆ. ಹೇಗೆ ಅದ್ಭುತವಾಗಿ ಅವು ಹಣ್ಣನ್ನು ಬಿಟ್ಟಿವೆ ಅನ್ನೋದನ್ನು ಇಲ್ಲಿ ಮಹೇಶ್ ಅಂತ ಒಬ್ಬರು ಪ್ರಗತಿಪರ ರೈತರು, ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗಟ್ಟಹಳ್ಳಿ ಗ್ರಾಮದವರು. ಇವರು ದ್ರಾಕ್ಷಿ ಗಿಡ ಯಾವ ರೀತಿ ಹಾಕಿದ್ದಾರೆ, ಎಲ್ಲಿಂದ ತಂದು ಹಾಕಿದ್ರು, ಅದು ಯಾವ ರೀತಿ ಈಲ್ಡ್ ಕೊಟ್ಟಿದೆ, ಈಗ ಅದನ್ನು ಸಾಕ್ಷಾತ್ ನಾವು ನೋಡ್ಕೊಂಡು ಬರ್ಬೋದು. ಅದನ್ನು ನೋಡಿದ್ರೆ ಅರ್ಧ ಟನ್ ಎರಡು ಗಿಡದಲ್ಲಿ ಬರುತ್ತೆ ಅನ್ನೋದ್ರಲ್ಲಿ ಆಶ್ಚರ್ಯವೇ ಇಲ್ಲ. ಅಷ್ಟು ಅದ್ಭುತವಾಗಿ ಫಲ ಕೊಟ್ಟಿದೆ ಸ್ನೇಹಿತರೆ. ಅದೇ ಥರ ಮನೆ ಮುಂದೆ ಇನ್ನೊಂದು ಎರಡು ಮೂರು ಆಪಲ್ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಅವು ಕೂಡ ಎಷ್ಟು ಅದ್ಭುತವಾಗಿ ಬೆಳೆದಿವೆ ಅಂತ ಹೇಳಿದರೆ ಭಾಳ ಚೆನ್ನಾಗಿವೆ. ಅವರು ಇನ್ನಿತರೆ ಬೆಳೆಗಳನ್ನೆಲ್ಲ ಬೆಳೆದಿದ್ದಾರೆ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ದ್ರಾಕ್ಷಿ ಗಿಡಗಳು ಮತ್ತು ಆಪಲ್ ಗಿಡಗಳು ಎಷ್ಟು ಅದ್ಭುತವಾಗಿ ಬಂದಿವೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಮಹೇಶ್ ಅವರು ಬೆಳೆಸಿರ್ತಕ್ಕಂಥ ಗಿಡ ಮತ್ತು ಅದರ ಈಲ್ಡಿಂಗ್ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಬರೋಣ.
ಸರ್, ಈ ದ್ರಾಕ್ಷಿ ಗಿಡ ಹಾಕಿ ಎಷ್ಟು ದಿನ ಆಯ್ತು ಸರ್?
ಸರ್, ಇದು ಏಳು ವರ್ಷ ಆಗಿದೆ ಸರ್.
ಏಳು ವರ್ಷ ಆಗಿದೆಯಾ?
ಏಳು ವರ್ಷ ಆಗಿದೆ ಸರ್.
ಎಲ್ಲಿಂದ ತಂದು ಹಾಕಿ ಸರ್ ಇದು?
ಇದು ಚಿಕ್ಕಬಳ್ಳಾಪುರ ಹತ್ರ ಶಿವಕೋಟೆ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ರು ಇದ್ರು.
ಹಾಂ ಹಾಂ
ಇದು ನಾನು ಬಿಸಿಲು ಅಂದ್ಬಿಟ್ಟು ಕಲ್ ಚಪ್ಪಡಿ ಇತ್ತು ಕೆಳಗಡೆ.
ಹಾಂ
ಆ ಇದಕ್ಕೋಸ್ಕರ ನೆರಳಿಗೆ ಅಂತ ಹಾಕ್ದೆ. ಅದು ದೊಡ್ಡ ಮಟ್ಟದಲ್ಲಿ ದ್ರಾಕ್ಷಿ ಬಿಡ್ತಾ ಇದೆ. ವರ್ಷದಲ್ಲಿ ಎರಡು ಬಾರಿ ಬಿಡುತ್ತೆ.
ಹಾಂ ವರ್ಷದಲ್ಲಿ ಎರಡು ಬಾರಿ ಬಿಡುತ್ತಾ?
ನಾವೆಲ್ಲ ಎರಡು ಬಾರಿ ಬಿಡುತ್ತೆ.
ಯಾವ್ದಿದು ದ್ರಾಕ್ಷಿ ತಳಿ ಏನಾದ್ರು?
ಬೆಂಗ್ ಬೆಂಗಳೂರು ಬ್ಲೂಸ್, ಬೆಂಗಳೂರು ಬ್ಲೂಸ್ ಇದು.
ಬೆಂಗಳೂರು
ಬೆಂಗಳೂರು ಬ್ಲೂಸ್ ಅಂತ ಅಂದ್ಬಿಟ್ಟು ಇದೆಲ್ಲ ಜ್ಯೂಸ್ಗೆ ಇದ್ ಮಾಡ್ತಾರೆ ಜಾಸ್ತಿ.
ಬೆಂಗಳೂರು ಬ್ಲೂಸ್ ಜ್ಯೂಸ್ಗಾ?
ಹಾ, ಸೀಡ್ ಸೀಡ್ ಇದೆ ಸರ್, ಬೀ ಬೀಜ ಇದೆ.
ಸೀಡ್ಲೆಸ್ ಅಲ್ವಾ? ಸೀಡ್ ಇದೆಯಾ? ಹಾಂ ಹಾಂ ಹಾಂ
ಬೀಜ ಇರೋದ್ರಿಂದ ಇದೆಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಫೇಮಸ್ ಇದು.
ಹಾಂ ಹಾಂ
ಶುಗರ್ಗೆಲ್ಲ ಒಳ್ಳೇದು, ಬಿ ಪಿ ಶುಗರ್ ಎಲ್ಲ.
ಹ್ಞೂ. ಎಷ್ಟು ಒಂದು ಗಿಡ ತಂದು ಹಾಕಿದ್ರಾ?
ಸರ್ ಎರಡು ಕೊಟ್ಟಿದ್ರು, ನಾನು ಅದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಮಾಡ್ಕೊಂಡು ಮೂರು ಹಾಕೊಂಡಿದ್ದೀನಿ.
ಮೂರು ಹಾಕೊಂಡಿದ್ದೀರಾ?
ಹಾ, ಇದೊಂದು ಇಲ್ಲಿ ಇದೆ ನೋಡಿ.
ಓಹ್, ಇದೊಂದು
ಇದು ಇದು ನಾವು ಕಸಿ ಮಾಡ್ಕೊಂಡಿದ್ದು, ಇದು ನಾವು ಕಸಿ ಮಾಡ್ಕೊಂಡಿದ್ದು.
ನೀವು ಕಸಿ ಮಾಡ್ಕೊಂಡಿದ್ದ.
ಇದ್ರಲ್ಲಿ ಇದೇ ಗಿಡ, ಹ್ಮ್ ಮದರ್ ಪ್ಲಾಂಟ್ ಇದೇನೆ, ಇದ್ರದ್ದೇನೆ.
ಎರಡನೇದು. ಹ್ಞೂ ಹ್ಞೂ.
ಇದ್ರಲ್ಲೇನೆ ಇದನ್ ಮಾಡ್ಕೊಂಡೆ.
ಆಮೇಲೆ ಇದು
ಹ್ಮ್
ಇನ್ನೊಂದು, ಇದು ಮೂರನೇದು.
ಹ್ಮ್ ತುಂಬಾ ಬಿಡುತ್ತೆ ಸರ್, ಅರ್ಧ ಟನ್ ಮೇಲ್ ಬಿಡುತ್ತೆ, ಅರ್ಧ ಟನ್ ಬಿಡುತ್ತೆ ಮೂರ್ ಮೂರ್ ಗಿಡದಲ್ಲಿನೇ.
ಅರ್ಧ ಟನ್ ಬಿಡುತ್ತಾ ಈ ಮೂರು ಗಿಡದಲ್ಲೇ? ಹಾಂ ಹಾಂ,
ನಮ್ಮ ತೋಟಗಾರಿಕೆ ನಿರ್ದೇಶಕರೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಕೊಡ್ತೀವಿ ನಾವು.
ಹೌದಾ? ಹಾಂ ಹಾಂ ಹಾಂ.
ಹ್ಮ್ ಈ ತರ ಯಾರು ಬೆಳೆಯಲ್ಲ ಅಂತ ಬರ್ತಾರೆ.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ ಸರ್. ಇರೋದು ಮೂರು ಗಿಡ ಆದ್ರೂ ಏನು ಎಷ್ಟು ಎಷ್ಟು ಬರುತ್ತೆ ಅಂದರೆ ಅರ್ಧ
ಹ್ಮ್ ಅರ್ಧ ಟನ್ ಬರುತ್ತೆ, ಐನೂರು ಕೆಜಿ ಬರುತ್ತೆ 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 ತುಂಬಾ ಇದೆ, ಹಂಗ್ ಕಾಣಿಸುತ್ತೆ ಇಲ್ಲಿ ನೋಡಿ, ತುಂಬಾ ಇದೆ.
ಐನೂರು ಕೆ ಜಿ ಬರುತ್ತಾ? ಓ ಹಾಂ ಹಾಂ. ಏ ಸಖತ್ತಾಗಿದೆ ಬಿಡಿ.
ಎಲೆಗೊಂದ್ ಗೊಂಚು, ಎಲೆಗೊಂದ್ ಗೊಂಚು ತರ ಇದೆ, ಹಿಂಗ್ ಕಾಣಿಸುತ್ತೆ ಅಷ್ಟೇ. ಎಲೆ ಎಲ್ಲ ಫುಲ್ ಇದೆ,
ಏನು ಗೊಂಚಲುಗಳು ಬಿಟ್ಟಿರೋದಪ್ಪ.
ತುಂಬಾ ಇದೆ. ಅದ್ರಲ್ಲಿ ಒಂದ್ ಮಾತಿಲ್ಲ, ಫುಲ್ ಆರ್ಗ್ಯಾನಿಕ್ ಸರ್ ಇದು.
ಹಾಂ,
ಯಾವುದೇ
ನೀವು ಗೊಬ್ಬರ ಗಿಬ್ಬರ ಏನಾದ್ರು ಕೊಡ್ತೀರಾ ಸರ್?
ರಾಸ್ ರಾಸಾಯನಿಕ ಏನು ಕೊಡಲ್ಲ, ಇದೇ ಕೊಡೋದು, ಕೊಟ್ಟಿಗೆ ಗೊಬ್ಬರನೇ ಕೊಡೋದು ಇದಕ್ಕೆ.
ಹಾಂ, ಕೊಟ್ಟಿಗೆ ಗೊಬ್ಬರನೇ ಕೊಡೋದು, ಅದು ಬಿಟ್ಟು ಇನ್ನೇನಿಲ್ಲ.
ಹ್ಮ್ ಯಾವ್ದು ಔಷಧಿ ಸ್ಪ್ರೇ ಹ್ಮ್ ವರ್ಷದಲ್ಲಿ ಎರಡು ಬಾರಿ ಬಿಡುತ್ತೆ.
ಒಟ್ಟಿನಲ್ಲಿ ಎರಡು ಸರಿ ಬಿಡ್ತದ ವರ್ಷಕ್ಕೆ? ಹಾಂ, ಇದನ್ನೆಲ್ಲ ನೀವು ಮನೆಗೆ ಬಳಸ್ಕೋತೀರಿ,
ನಾವು ಇಲ್ಲ ಹ್ಮ್ ಮನೆಗೆ ಬಳಸ್ಕೊಂತೀವಿ, ಯಾರೋ ಸಂಬಂಧಿಕರು ಬಂದ್ರೆ ಕೊಡ್ತೀವಿ, ಸ್ನೇಹಿತರು ತಿಂತಾರೆ.
ಸ್ನೇಹಿತರುಗಳಿಗೆ? ಹ್ಞೂ ಹ್ಞೂ ಹ್ಞೂ. ಏನು ಮಾರಾಟ ಏನು ಮಾಡೋದು?
ಮಾರಾಟ ಮಾಡಲ್ಲ ಸರ್, ಇದೇನ್ ಮಾರಾಟ ಮಾಡ್ತೀರಿ ಸರ್ ಇದೆಲ್ಲ
ಒಟ್ನಲ್ಲಿ ಮನೆ ಮುಂದೆ ಹಾಕಿದ್ರು ಅರ್ಧ ಟನ್ ಬಿಡುತ್ತೆ ಅಂತೀರಲ್ಲ ಸರ್.
ಸರ್? ಬಿಡುತ್ತೆ
ಬಿಡುತ್ತೆ, ಯಾಕೆಂದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಸರ್. ಇದ್ರಲ್ಲಿ ನಾವೆಲ್ಲ ವೈನ್ ಎಲ್ಲ ಮಾಡ್ತೀವಿ.
ಹಾಂ ಹಾಂ
ವೈನ್ ಎಲ್ಲ ಈಗ ರೆಡಿ ಇದೆ ನಮ್ಮ ಹತ್ರ, ವೈನ್ ಇದೆ ಅದು.
ಹಾಂ ಹಾಂ.
ಅದ್ ಯಾವುದೇ ಒಂದು ಯಾವ್ದು ನೀರ್ ಹಾಕಲ್ಲ.
ನೋಡಿ ಹೆಂಗ್ ಬಿಟ್ಟಿದೆ ಸರ್ ಇದು, ಭಯಂಕರವಾಗಿ ಬಿಟ್ಟಿತ್ತೆ ಬಿಡಿ.
ಹ್ಞೂ ಸರ್, ಇದು ಹಿಂಗ್ ಕಾಣುತ್ತೆ ತೂಕ ಸರ್.
ಮನೆ ಮುಂದೆ ಚಪ್ಪರದಲ್ಲೇನೆ ಇಷ್ಟು ಬಿಟ್ಟಿದೆಯಲ್ಲ.
ಇದು ಹಿಂಗಿದೆ ಅನ್ಕೊಬಿಡಿ, ತೂಕ ಇದೆ, ವೆಯ್ಟ್ ಇದೆ ಸಿಕ್ಕಾಪಟ್ಟೆ, ಹಂಗ್ ಕಾಣುತ್ತೆ, ತುಂಬಾ ಚೆನ್ನಾಗಿದೆ ಇದು.
ಹಾಂ ಹಾಂ ಹಾಂ. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ.
ಆದ್ರೆ ಫುಲ್ ಬ್ಲಾಕ್ ಆಗ್ಬೇಕು, ಆಗ ತಿನ್ನಕ್ ಚೆನ್ನಾಗಿರುತ್ತೆ.
ಹಾಂ, ಇದು ಬ್ಲ್ಯಾಕಾ ಇದು?
ಹ್ಮ್ ಬ್ಲಾಕ್ ಸರ್ ಇದು, ಗ್ರೀನ್ ಅಲ್ಲ, ವೈಟ್ ಅಲ್ಲ.
ಹಾಂ, ವೈಟ್ ಅಲ್ವಾ?
ಇಲ್ಲಿ ನೋಡಿ, ಇದೆಲ್ಲ ಇಲ್ಲೆಲ್ಲ ಒಂದ್ ಆಗ್ತಾ ಇದೆ ನೋಡಿ, ಈಗ ಇಲ್ಲಿ ಆಗ್ತಾ ಇದೆ ನೋಡಿ, ಇಲ್ಲಿ ಆಗ್ತಾ ಇದೆ.
ಹಾಂ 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 ಹಾಂ.
ಹ್ಮ್ ಈ ತರ ಆಗ್ತದೆ ಇದು.
ಓ, ಇಲ್ಲ ಆಗ್ತಾ ಇದೆಯಲ್ಲ ಇಲ್ಲಿ.
ಹ್ಮ್ ಇದಾಗ್ತದೆ. ಇದು ಯಾವ್ದೋ ಹ್ಮ್ ಇದು ಮೊದ್ಲು ಬಿಟ್ಟಿದೆ.
ಹಾಂ, ಈ ಥರದ್ದಾ ಇದು? ಬೆಂಗಳೂರು ಬ್ಲೂಸ್ ಅಂತಲ ಇದು?
ಹೌದು, ಚೆನ್ನಾಗಿದೆ.
ಹಾಂ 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 ಹಾಂ
ನನ್ ಫ್ರೆಂಡ್ ಕೊಟ್ಟಿದ್ರು, ನೆರಳಿಗೆ ಅಂತ ಹಾಕಿದ್ವಿ, ಇದು ಹಣ್ಣು ಸಿಕ್ಕಾಪಟ್ಟೆ ಬಿಡ್ತಾ ಇದೆ.
ಹಾಂ ಹಾಂ
ಆದ್ರೆ ಎಲ್ರು ಬೆಳಿಬೋದು, ಎಲ್ಲಾ ಕಡೆ ಬೆಳಿಬೋದು ಅಂತ ಅನ್ಸುತ್ತೆ ಇದನ್ನ.
ಹಾಂ. ಇಲ್ಲ ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ ಬಿಡಿ.
ಹ್ಮ್ ಚೆನ್ನಾಗಿದೆ, ಬ್ಲಾಕ್ ಇದು.
ಹಂಗಾರೆ ಇದು ಬ್ಲ್ಯಾಕ್ ಇದು. ಬೆಂಗಳೂರು ಬ್ಲೂಸ್ ತುಂಬ ಚೆನ್ನಾಗಿ ಬಿಟ್ಟಿದೆ ಸರ್.
ಹ್ಮ್ ಇದೆಲ್ಲ ಫುಲ್ ಜ್ಯೂಸ್ಗೆ ಉಪಯೋಗಿಸೋದು.
ಏನು ವರ್ಷಕ್ಕೆ ಎರಡು ಬೆಳೆನಾ ಇದು?
ಹ್ಮ್ ವರ್ಷಕ್ಕೆ ಎರಡು ಬೆಳೆ ಬಿಡುತ್ತೆ. ನಾವು ಕಟಿಂಗ್ ಕೊಟ್ಟಂಗೆ ಮೂರ್ ಬೆಳೆ ಬೇಕಂದ್ರೆ ನಾವು ಕಟಿಂಗ್ ಯಾವ ತರ ಕೊಡ್ತೀವಿ ಆ ತರ ಬಿಡುತ್ತೆ.
ಹಾಂ ಹಾಂ, ಆ ಥರ ಬರುತ್ತೆ.
ಹಾ ನಮಗೂ ಒಂದ್ ಇಯರ್ ಗೊತ್ತಾಗ್ಲಿಲ್ಲ ಕಟಿಂಗ್ ಹೆಂಗ್ ಕೊಡ್ಬೇಕು ಅಂತ, ಈಗ ನಮಗ್ ಗೊತ್ತಾಗ್ಬಿಟ್ಟಿದೆ ಯಾವಾಗ ಕೊಡ್ಬೇಕು ಅಂತ.
ಹಾಂ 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 ಹಾಂ.
ಸ್ವೀಟ್ ಇದೆಯಾ?
ಹ್ಞೂ ಸ್ವೀಟ್ ಇದೆ, ಹಣ್ಣಾದ್ಮೇಲೆ ಸ್ವೀಟ್ ಇದೆ. ಈಗ ತುಂಬಾ ಹುಳಿ ಇದೆ, ಈಗ ತಿನ್ನಕ್ಕಾಗಲ್ಲ.
ಹಾಂ, ಈಗ ತುಂಬ ಒಳ್ಳೆ. ಹಾಂ ಹಾಂ ಹಾಂ.
ಹಣ್ಣು ಫುಲ್ ಹಣ್ಣಾಗ್ಬೇಕು.
ಇಲ್ಲ ಸರ್, ಭಯಂಕರವಾಗಿ ಬಿಟ್ಟಿದೆ.
ಹಾ
ಅಲ್ಲ, ಮನೆ ಮುಂದೆ ಚಪ್ರದ ಮೇಲೆ ಎಷ್ಟು ಬಿಟ್ಟಿದೆ ಅಂದರೆ.
ಸರ್ ಬಿಡುತ್ತೆ, ಎಲ್ಲಾ ಕಡೆ ಬೆಳಿಬೋದು ದ್ರಾಕ್ಷಿ ಬೆಳೆಯಕ್ಕೆ.
ಹಾಂ ಹಾಂ
ಹ್ಮ್ ಇದೇ ಪ್ಲೇಸ್ ಅಂತ ಏನು ಬೇಕಾಗಿಲ್ಲ, ಬೆಳಿಬೋದು.
ಹ್ಞೂ
ಇದು ನಮ್ಮ ಮದ್ದೂರ್ ತೋಟಗಾರಿಕೆ ರೇಖಾ ಮೇಡಮ್ ಕೊಟ್ಟಿದ್ದು.
ರೇಖಾ ಮೇಡಮ್ ಕೊಟ್ಟಿದ್ದಾ?
ಇದು ರೇಖಾ ಮೇಡಮ್ ಕೊಟ್ಟಿದ್ದು.
ಹಾಂ, ಅಂದರೆ ಅವ್ರು ತರ್ಸ್ಕೊಟ್ಟಿರೋದಾ?
ಹ್ಮ್ ಹ್ಮ್ ಅವರೇ ತರ್ಸ್ಕೊಟ್ಟಿದ್ದು ನನ್ಗೆ.
ರೈತರಿಗೆಲ್ಲ ಕೊಟ್ಟಿದ್ದು?
ಹ್ಮ್ ರೈತರಿಗೆಲ್ಲ ನನ್ಗೆ ಉಚಿತವಾಗೇ ಕೊಟ್ರು. ನನ್ ನನ್ಗೇನ್ ಕಾಸು ಗೀಸು ಏನು ಇಸ್ಕೊಳ್ಳಿಲ್ಲ ಅವರು, ಕೊಟ್ರು.
ಹಾಂ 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 ಹಾಂ.
ಅದು ಅದೊಂದ್ ಚೆನ್ನಾಗ್ ಬಂತು. ನಾವೇ ಅದೇನೋ ಆಪಲ್ ಸರ್ ಇದು ಆಲೆ ಒನ್ ಇಯರ್ ಆಯ್ತು ಸರ್.
ಆಪಲ್ ಗಿಡ ಎಷ್ಟು ವರ್ಷ ಆಯಿತು ಸರ್ ಇದು ಹಾಕಿ?
ಇದು ಒನ್ ಇಯರ್ ಆಯ್ತು.
ಒನ್ ಇಯರ್ ಆಯಿತಾ?
ಅದಾಲೆ
ಏನೋ ಫಲ ಗಿಲ ಬಿಟ್ಟಿತ್ತ ಸರ್ ಅದು?
ಸರ್ ಹೂವು ಬಿಟ್ಟಿತ್ತು, ಉದ್ರೋಗ್ಬಿಡ್ತು.
ಹಾಂ
ನಾವು ಅದಕ್ಕೆ ನಮ್ಗೆ ನೋಡಿ ಇಲ್ಲಿ ಬರುತ್ತೆ, ಇದು ಹೂವು ಬರುತ್ತೆ ಇದ್ರಲ್ಲಿ.
ಹಾಂ ಹಾಂ ಹಾಂ.
ಈ ತರ ಕುಡಿ ಬಂದ್ರೆ ಹೂವು ಬರುತ್ತೆ ಅಂತ.
ಓ, ಈ ಥರ ಕುಡಿ ಬಂದರೆ ಹೂವು ಬರುತ್ತೆ ಅಂತ.
ಹ್ಮ್ ಇದೆಲ್ಲ ಬೆಂಡ್ ಮಾಡಿ ಕಟ್ಬೇಕು ಈಗ ಮತ್ತೆ.
ಹ್ಞೂ ಹ್ಞೂ. ಇಲ್ಲ, ತುಂಬ ಹೂಗಳೆಲ್ಲ ಅಲ್ಲ, ಎಲೆಗಳು ಇಷ್ಟು ನಾನು ಸುಮಾರು ನೋಡಿದ್ದೀನಿ, ನಮ್ಮ ವಾತಾವರಣದಲ್ಲಿ ಬರುತ್ತೆ, ಆದರೆ ಇಷ್ಟೊಂದು ಎಲೆ ಕೂತಿಲ್ಲ, ಎಲ್ಲ ಜಾಸ್ತಿ ಉದುರೋಗ್ಬಿಟ್ಟಿದೆ.
ಬೆಂಡ್ ಮಾಡಿ ಬೆಂಡ್ ಮಾಡಿ ಕಟ್ಟಿದ್ರೆ ಎಲೆಗಳು ತುಂಬಾ ಇದೆ. ಸಕ್ ಸಖತ್ ಗ್ರೋತ್ ಇದೆ ಸರ್ ಇದು ಗಿಡ.
ನಿಮ್ಮದ್ರಲ್ಲಿ ತುಂಬ ಚೆನ್ನಾಗಿ ಎಲೆಗಳು ಕೂತಿದೆ.
ಹ್ಮ್ ಹೌದೌದು ಸರ್.
ಹಾಂ
ನಾನು ಎಲ್ಲಾ ಕಡೆ ನಾನು ನೋಡಿದೀನಿ, ಇದಾಗ್ತದೆ.
ಹ್ಞೂ
ಇಲ್ಲಿ ನೋಡಿ, ಇದು ಇದು ಚೆನ್ನಾಗಿದೆ.
ಹಾಂ ನೋಡಿ ಈ ಗಿಡನೂ
ಹ್ಮ್ ಇದು ಸಖತ್ ಗ್ರೋತ್ ಇದೆ
ಸ್ನೇಹಿತರೆ, ಇದು ಆಪಲ್ ಗಿಡ. ಇದು ಯಾವ ಆಪಲ್ ಸರ್ ಇದು?
ಸರ್.
ಸಿಂಬ್ಲನ ಅಣ್ಣ ವೆರೈಟಿ.
ಇದು ಅಣ್ಣ ವೆರೈಟಿ ಅಂತ ಅಂದ್ಬಿಟ್ಟು ಕೊಟ್ರು ಇದು. ಹಾ ಇದ್ಯಾವ್ದೋ ಒಂದು ರೆಡ್ ಅಂತ ಅಂದ್ಬಿಟ್ಟು ಕೊಟ್ರು.
ಹಾಂ ಹಾಂ
ಇದು ಬ್ರೀಡ್ ಯಾವ್ದು ಅಂತ ನನ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಇದು ಹ್ಮ್ ತಗೊಂಬಂದ್ ಹಾಕಿದೀನಿ.
ಹಾಂ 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 ಹಾಂ.
ಹ್ಮ್ ಹ್ಮ್ ರೇಖಾ ಮೇಡಮೇ ಕೊಟ್ಟಿದ್ದು.
ಇದು ಅವರೇ ರೇಖಾ ಮೇಡಮ್ ಕೊಟ್ಟಿದ್ದ? ಹಾಂ ಹಾಂ. ಒಟ್ಟಿನಲ್ಲಿ ಇನ್ನೂ ಒಂದು ಫಲನೂ ಬಂದಿಲ್ಲ ಇದು.
ಇದು ಫಲ ಬಂದಿಲ್ಲ, ಒನ್ ಇಯರ್ ಆಗಿದೆ, ಬರುತ್ತೆ. ಈ ಹೂವು ಎಲ್ಲ ಬಿಟ್ಟಿದೆಯಲ್ಲ, ಒಂದೊಂದ್ ಟೈಮ್ ಬಿಟ್ಟಿದೆ, ಬರುತ್ತೆ ಮತ್ತೆ.
ಬರುತ್ತೆ. ಹಾಂ ಹಾಂ. ಅಣ್ಣ ವೆರೈಟಿ ಅಂತಲಾ?
ಅಣ್ಣ ವೆರೈಟಿ ಅಂದ್ಬಿಟ್ಟು ಚೆನ್ನಾಗ್ ಬರುತ್ತೆ.
ಹಾಂ.
ಹೂವು ಸಖತ್ತಾಗಿ ಬಿಟ್ಟಿತ್ತು, ಆದ್ರೆ ಉದ್ರೋಗ್ಬಿಡ್ತಿಲ್ಲ ಈ ಸರಿ
ಸ್ನೇಹಿತರೆ, ಇನ್ನೂ ಒಂದ್ಸರಿನೂ ಫಲ ಬಂದಿಲ್ಲ, ಒಂದು ವರ್ಷ ಆಗಿದೆ ಅಂತೆ. ಚೆನ್ನಾಗಿ ಕೂತಿದೆ, ನಮ್ಮ ಈ ಬಯಲುಸೀಮೆ ವಾತಾವರಣಕ್ಕೂ ಚೆನ್ನಾಗಿ ಕೂತಿದೆ. ಅಂದರೆ ಇಷ್ಟೊಂದು ಎಲೆಗಳು ನೀಟಾಗಿ ಹುಲಸಾಗಿ ಕೂತಿರೋದು ಗಮನಿಸಿಲ್ಲ, ತುಂಬ ಚೆನ್ನಾಗಿ ಕೂತಿದೆ. ಏನು ಇನ್ನೊಂದು ವರ್ಷಕ್ಕೆಲ್ಲ ಬಂದ್ಬಿಡುತ್ತಲ್ಲ ಸರ್?
ಸರ್. ಒನ್ ಇಯರ್ ಅಲ್ಲಿ ಬಂದ್ಬಿಡುತ್ತೆ ಇದು.
ಹಾಂ
ಒನ್ ಅಂಡ್ ಹಾಫ್ ಇಯರ್ ಅಲ್ಲೆಲ್ಲ ಸೇಬ್ ತಿನ್ಬೋದು, ಏನ್ ಸಮಸ್ಯೆ ಆಗಲ್ಲ.
ಹಾಂ. ಹ್ಞೂ
ಈಗಾಗಲೇ ಹೂವು ಬಿಟ್ಟಿತ್ತು, ಈಚಾಗಿತ್ತು, ಉದ್ರೋಗ್ಬಿಡ್ತೀವಿ ಸರಿ.
ಹ್ಞೂ ಹ್ಞೂ. ಹಾಂ ಹ್ಞೂ.
ಸ್ಟಾರ್ಟಿಂಗ್ ಉದ್ರೋಗ್ಬಿಡುತ್ತೆ ಅಂತ ಅಂದ್ರು, ಮತ್ತೆ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಇದೀವಿ.
ಸರಿ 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 ಸರ್. ಇದ್ಯಾವುದು ಇದು ಸಪೋಟನಾ?
ಇದು ಸಪೋಟ ಸರ್. ಇದು
ಹ್ಞೂ ಹ್ಞೂ ಹ್ಞೂ. ಸಪೋಟ ಇದು ಏನು, ಇದು ಇದು ಟೆನ್ನಿಸ್ ಬಾಲ್ ಅಲ್ಲ ಇದು, ಇದು ಬೇರೆ ಏನು ಉದ್ದ ಬರುತ್ತೆ ಇದು, ಉದ್ದ ವೆರೈಟಿ, ಸಕ್ಕ ಸ್ವೀಟ್ ಬರುತ್ತೆ.
ಹ್ಮ್ ಟೆನ್ನಿಸ್ ಬಾಲ್ ಅಲ್ಲ ಸರ್ ಇದು. ಇದೇನದು ಏನು ಉದ್ದ ಬರುತ್ತೆ ಇದು. ಸಕ್ಕ ಸ್ವೀಟ್ ಇದೆ ಆದ್ರೆ. ಹ್ಮ್ ಸಕ್ಕ ಸ್ವೀಟ್ ಇದೆ, ಇನ್ನ ದಪ್ಪ ಆಗ್ತದೆ ಇದೆಲ್ಲ. ನೋಡಿ ಎಲ್ಲ ಫುಲ್ ಗೊಂಚಲು ಚೆನ್ನಾಗಿದೆ
ಹೌದೌದು. ಇದು ಎಷ್ಟು ದಿನ ಆಯಿತು ಸರ್ ನೀವು ಹಾಕಿ?
ಸರ್. ಇದು ಒನ್ ಅಂಡ್ ಹಾಫ್ ಇಯರ್ ಆಯ್ತು ಇದು.
ಹಾಂ ಹಾಂ.
ಹ್ಮ್ ಸಣ್ಣ ಗಿಡದಲ್ಲೇ ಹಣ್ಣು ಬಿಡ್ತು.
ಒನ್ ಆ್ಯಂಡ್ ಹಾಫ್ ಇಯರ್. ಹಾಂ ಹಾಂ.
ಹ್ಮ್ ಆರ್ ತಿಂಗಳಲ್ಲೆಲ್ಲ ಬಂತು ಹಣ್ಣು.
ಹ್ಞೂ ಹ್ಞೂ
ಆದ್ರೆ ನಾವು ಎಲ್ಲ ಚೂಟ್ ಹಾಕ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಬಂದಿದೆ, ಈಗ ಈಗ ಜೋರಾಗಿ ಬಿಡ್ತಾ ಇದೆ ಈಗೆಲ್ಲ ಫುಲ್ ಎಲ್ಲಾ ಕಡೆ ಬಿಡ್ತಾ ಇದೆ ನೋಡಿ.
ಸರಿ. ಹ್ಞೂ ಹ್ಞೂ.
ಇದು ಹಣ್ಣು ಬಂದಿದೆ ಅಂದ್ಬಿಟ್ಟು ಅಕ್ಕಿ ತಿನ್ಕೊಂಡಿದೆ ನೋಡಿ. ಇದು ಅದೊಂದಕ್ಕೆ ಗೊತ್ತಾಗದು ಇದು.
ನೋಡಿ ಇಲ್ಲ ಆಲೆ. ಹಾಂ
ಏನ್ ಗಮ್ ಅನ್ನುತ್ತೆ ಅಂದ್ರೆ ಇದು, ನೀವು ಅದನ್ನ ಊಹೆ ಮಾಡಕ್ ಒಳ್ಳೆ ಸ್ಮೆಲ್ ಇದೆ ಇದು.
ಹಾಂ ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಬಿಟ್ಟಿದೆ ಸರ್.
ತುಂಬಾ ಚೆನ್ನಾಗಿ ಬಿಟ್ಟಿದೆ. ಈಗ ಮ- ಇದೆಲ್ಲ ಇದೆಲ್ಲ ಹಣ್ಣು ಬಂದಿದೆ ಇದೆಲ್ಲ.
ಹ್ಞೂ
ಇದೆಲ್ಲ ಏನು ಗ್ರೀನ್ ಎಲ್ಲ ಹೋಗಿ ಆಲೂಗೆಡ್ಡೆ ಕಲರ್ ಆದ್ರೆ ಹಣ್ಣು ಬಂದಿದೆ ಅಂತ ಇದು.
ಹ್ಞೂ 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 ಹ್ಞೂ
ಇನ್ಮೇಲೆ ಕಿತ್ಕೋಬೋದು ಇದೆಲ್ಲ, ಇಂಥದ್ದೆಲ್ಲ ದಪ್ಪ ದಪ್ಪದೆಲ್ಲ ನೋಡಿ ಕಿತ್ಕೋಬೇಕು.
ಹ್ಞೂ ಸ್ನೇಹಿತರೆ ನೋಡಿ, ಮನೆ ಮುಂದೆ ಚಪ್ಪರಕ್ಕೆ ಹಾಕೊಂಡಿರ್ತಕ್ಕಂಥದ್ದು ಯಾವುದು ಈ ದ್ರಾಕ್ಷಿ ಬೆಂಗಳೂರು ಬ್ಲೂಸ್ ಅಂತ ಮೂರು ಗಿಡ ಹಾಕೊಂಡಿದ್ದಾರೆ, ಅರ್ಧ ಟನ್ ಬರುತ್ತಂತೆ ಈಗ ನೋಡಿದ್ರಲ್ಲ ವಿಡಿಯೋದಲ್ಲಿ. ಆಮೇಲೆ ಇದು ಉದ್ದಿನ ವೆರೈಟಿ ಸಪೋಟ. ಆಮೇಲೆ ಅಣ್ಣ ತಳಿ ಅಂತಕ್ಕಂಥ ಆ್ಯಪಲ್ ತುಂಬ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಈ ಬಯಲುಸೀಮೆ ವಾತಾವರಣದಲ್ಲೂ ತುಂಬ ಚೆನ್ನಾಗಿ ಬಂದಿದೆ.